ಈ ಕಡೆ ಬರ್ರಿ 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 ಬರ್ರಿ
ಸಮಯ ಮಾಡ್ಲೆ ಯಾಕೆ ಯಾಕೆ ಸರ್ ಯಾಕೆ ಸರ್ ಯಾಕೆ ಸರ್ ಸರ್ ಯಾಕೆ ಸರ್ ಕೊಡು ಬರುವ ಸರ್ ಬನ್ನಿ ಸರ್ ಈ ಕಡೆಗೆ ಹೊಡಿಲಿ ನಾ ನಮ್ದು
ಬರ್ರಿ ಈ ಕಡೆ ಅಂತ ಹೇಳ್ತಾ ಇರೋದು. ಆಮೇಲೆ ಮಾತಾಡ್ತೀನಿ ಬರ್ರಿ. ವಿಡಿಯೋ ಮಾಡ್ಕೊಳ್ರಿ. ಆಮೇಲೆ ಮಾಡ್ರಿ ಬರ್ರಿ. ಎಲ್ಲ ನಿಮ್ದಂದ್ಬಿಟ್ರು, ಆಮೇಲೆ ಮಾಡ್ಕೊಳ್ರಿ.
ಹಾ ಅಲ್ಲ ನಿಮ್ಮದಿದು ಅಲ್ಲ ಸರ್ ನಿಮ್ಮದಿದು ನಿಮ್ಮದು
ಸರ್ ಈಗ
ಮಾಡ್ರಿ, ನೀವು ಹೊಡಿಬೇಕಂದ್ರೆ ಇಂಜಿನಿಯರ್ ಏನ್ ದಾಖಲೆ?
ಇಲ್ಲ ನಂದಿದು ನನ್ ನಿನ್ನ ಹತ್ರ ಏನ್ ದಾಖಲೆ ಎಲ್ಲಿ ತೋರಿಸಿ ಏನ್ ನೋಟಿಫೈ ಯಾವ್ದ ಅದು ನಂದೈತೆ ಇದು ನಂದೊಂದು ಕೊಟ್ಟವ್ರೆ
ನನ್ನ ಹತ್ರ ನೋಟಿಫಿಕೇಶನ್ ಇದೆ. ಏ ಜೀಪಲ್ಲಿ ನೋಟಿಫಿಕೇಶನ್.
ನೋಟಿಫಿಕೇಶನ್ ಕತೆ ಏನು ಸರ್?
ನಾನ್ ಮಾಡ್ತಾ ಇದ್ದೀನಿ ಕೆಲಸ ನಿಂದೇನು ಇಲ್ಲ.
ಈಗ ನಾನು ಇರಿ ಇರಿ ಇರಿ, ನೀವೇನು ಮಾತಾಡಬೇಡಿ, ಇರಿ ಇರಿ. ಈಗ ನಿಮ್ ನೋಟಿಫಿಕೇಶನ್
ನೋಟ್
ಹಾ
ನಿಮ್ದು nineteen sixty three section sixty four A act ಪ್ರಕಾರ ಏನೇನ್ ಪ್ರೊಸೀಜರ್ ಮಾಡಿದ್ದೀರಿ ನೀವು?
ಹ್ಮ್ ಹ್ಮ್ ಎಲ್ಲರಿಗೂ ನೋಟಿಸ್ ಹೋಗಿದೆ, ಎಲ್ಲರೂ ಪ್ರೊಸೀಡಿಂಗ್ಸ್ ಅಲ್ಲಿ ಬಂದಿದ್ದಾರೆ, ಬಂದಿರೋ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಾರೆ.
ಆ ಇರಿ ಇರಿ ಇರಿ, ನೀವು ಮಾತಾಡ್ಬೇಡ್ರಿ ಸುಮ್ಮನೆ. ನೋಟಿಸ್ ಕೊಟ್ಟಿದ್ದೀರಾ?
ಹಾ, ಕೊಟ್ಟಿದ್ದೀವಿ.
ಖಾತೆ ಚೇಂಜ್ ಆಗಿದ್ಯಾ?
ಮಾ ನೀವು ಕೊಟ್ಟಮ್ಮ ನೀವು
ಇರಪ್ಪ, ಇರಿ ಇರಿ, ನಿಮ್ಮ ಹೆಸರಿಗೆ
ಹೊಡಿಲಿ ಅಲ್ಲಿ
ಕೊಟ್ಟಮ್ಮ నువ్వు.
ಖಾತೆ ಆಗಿದ್ಯಾ?
ಕೂಲಿ ಕೊಡ್ಬೇಕು ನಾನು ಹೊಡೆಮ್ಮ
ನಮ್ಮ ಹೆಸರಲ್ಲಿ ಇರೋದಕ್ಕೆ ಬಂದಿರೋದು.
ನಾನ್ ಹೇಳ್ತಾ ಇರೋದು ಇದಕ್ಕೆ ಉತ್ತರ ಕೊಡಿ ಸರ್.
ಪಾಣಿ ನಮ್ಮ ಹೆಸರಿಗಿದೆ, ಪಾಣಿ ನಮ್ಮ ಹೆಸರಾಗಿದೆ.
ಪಾಣಿ ಇದೆಯಾ? ಕೊಡಿ ಪಾಣಿ.
ಏ ಎತ್ಕೊಳ್ರಿ ಜೀಪಲ್ಲಿ.
ಏ ಪಾಣಿ ಎತ್ಕೊಂಬಪ್ಪ. ಹೆಂಗ್ ಸ್ವಾಮಿದು ಪಾಣಿ ಅವ್ರ ಹೆಸರಿಗಾಗಿದೇನೋ ಕೊಡಪ್ಪ ಇಲ್ಲಿ.
కొట్టమ్మ నువ్వు, నువ్వు కొట్టమ్మ నువ్వు,
ಹೊಡೆಮ್ಮ ನೀವು
ಹ್ಮ್
ನೀವು ಹೊಡಿತಾರಮ್ಮ.
ಬೋರು ನೀವ್ ಎತ್ಕೋಬಹುದು ಬೋರ್ ಅನ್ಯಾಯದ ಮೂರು ಮೂರು ಲಕ್ಷ ಹೋಯ್ತು ಬೋರ್ದು ನಿಲ್ಸ್ಬಿಟ್ರು ಬಂದು.
ಹ್ಮ್ ಸರ್ ಈಗ ನಾನ್ ನಿಮ್ಗೊಂದು ಪ್ರಶ್ನೆ ಮಾಡ್ತೀನಿ.
ಹ್ಮ್ ಹ್ಮ್
ಒನ್ಸ್ ನೋಟಿಸ್ ಇಶ್ಯೂ ಮಾಡ್ಬೇಕಾದ್ರೆ what is your preparation?
ಹ್ಮ್ ಏನ್ ಪ್ರಿಪರೇಷನ್ ಏನು ಅದಕ್ಕೆ?
ಅಲ್ಲ, ಪ್ರಿಪರೇಷನ್ ಅಂದ್ರೆ ಏನಂದ್ರೆ ಸೆಕ್ಷನ್ ಸಿಕ್ಸ್ಟಿ ಫೋರ್ ಏನ್ ಹೇಳುತ್ತೆ ಅಂದ್ರೆ ಒಬ್ಬ ಆರ್ ಎಫ್ ಆದವರು ನನ್ ಜಮೀನ್ ಎಷ್ಟು ಅಂತ ತಿಳ್ಕೊಬೇಕು ಫಸ್ಟ್.
ಹ್ಮ್ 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 ಹ್ಮ್
ಆ ಜಮೀನ್ ಏನಾದ್ರೂ ಕಡಿಮೆ ಬಂದಿದ ಪಕ್ಷದಲ್ಲಿ ಇರಿ, ಫಸ್ಟ್ ಕೇಳಿ ಸರ್, ನೀವು ಕೇಳಿ.
ತಿಳ್ಕೊಂಡೇನು ತಿಳ್ಕೊಂಡಿರೋ ಕಲ್ಲುಗಳು ಹಾಕ್ಬಿಟ್ಟಿದಾರಾ? ಹ್ಮ್
ಅದ್ರ ಪ್ರಕಾರ ಕಡಿಮೆ ಬಂದಿದ್ರೆ, ಉದಾಹರಣೆ ನಿಮ್ದು ಇಲ್ಲಿ ಆರ್ನೂರ ತೊಂಬತ್ತು ಎಕರೆ ಇದೆ ಅನ್ಕೊಳ್ಳಿ, ನಿಮ್ ಜಮೀನ್ ಏನಾದ್ರೂ ಐನೂರು ಎಕರೆ ಇದೆ ಅಂದ್ರೆ ಆರ್ನೂರ ನೂರ ಹದಿನಾರು ಎಕರೆ ಎನ್ಕ್ರೋಚ್ಮೆಂಟ್ ಆಗಿದ್ದಾರೆ ಅಂತೇಳಿ ಅಲ್ಲಿಂದ ಶಿಲಿಂಗೆರೆಯಿಂದ ಅಬ್ನಿವರೆಗೂ ನೀವು ನೋಟಿಸ್ ಇಶ್ಯೂ ಮಾಡ್ಬೇಕು.
ಹ್ಮ್ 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 ನೋಟಿಸ್ ಇಶ್ಯೂ ಆಗಿದೆಯಲ್ಲ, ಮಾ ಮಾಡಿ ಈಗ ನೀವು ಹೇಳಿದಕ್ಕೆ ಹಂಗೆ ಹೇಳ್ಬಿಡ್ತೀನಿ.
ಕೇಳಿ ಸರ್, ನೋಟಿಸ್ ಒಂದು ನೋಟಿಸ್ ಇಶ್ಯೂ ಮಾಡಿದಿರಿ, ಒಂದು ನೋಟಿಸ್ ಇಶ್ಯೂ ಮಾಡಿದಿರಿ
ಹಲೋ
ಹ್ಮ್
ವಿತೌಟ್ ಏನು ಪ್ರಿಪರೇಷನ್ ಇಲ್ದಿರಾನೆ ನಮಗೆ ನೋಟಿಸ್ ಇಶ್ಯೂ ಮಾಡಿದ್ದೀರಿ, ಅದೇ ಮೊದಲನೇ ತಪ್ಪು.
ಯಾರು
ಗೊತ್ತಾ ನಿಮ್ಗೆ?
ಪ್ರಿಪ್ರೇಷನ್ ಇಲ್ಲದೆ ಯಾರು ಏನ್ ಮಾಡಿಲ್ಲ.
ಆಯ್ತು, ಆ ಪ್ರಿಪರೇಷನ್ ಏನ್ ಮಾಡಿದಿರಿ ಕೊಡಿ
ಹೇಳಿ ಅಣ್ಣ.
ನಮ್ಮ ಜಾಯಿಂಟ್ ಇದಾಗಿದೆ ಇಲ್ಲಿ.
ಸರ್. ಅದಲ್ಲ ಸರ್, ನೀವು ಪ್ರಿಪರೇಷನ್ ಬಿಫೋರ್ ನಮಗೆ ನೋಟಿಸ್ ಕೊಡದಿದ್ ಮೊದಲು
ಇಲ್ಲಿ ನಮ್ಮ ಹೊಲದಾಗ ಫಾರೆಸ್ಟ್ ಅವ್ರು ಬಂದವ್ರೆ,
ಹ್ಮ್
ಏನ್ ಪ್ರಿಪರೇಷನ್ ಆಗಿದ್ರೆ ಕೊಡಿ ಲೆಟರ್.
ಅದ್ರಕ್ಕೆ ಇಲ್ಲಿ ಇದೀವಣ್ಣ, ಫೋನ್ ಮಾಡ್ತೀನಿ.
ಪ್ರಿಪ್ರೇಷನ್ ಅಂತ ನಮ್ಗೇನಿಲ್ಲ, ನಾವ್ಯಾಕೆ ಪ್ರಿಪ್ರೇಷನ್ ಮಾಡ್ಬೇಕು? ನಮ್ ಲ್ಯಾಂಡ್ ಅಂದ್ಮೇಲೆ
ನಿಮ್ ಜಮೀನ್ ಯಾವ್ದು ಎಷ್ಟದೆ ಅಂತ ನಿಮ್ಗೆ ಗೊತ್ತಾಗ್ಬೇಕಾ ಬೇಡ?
ಈಗ ಅದು ಗೊತ್ತಾಗಿನೇ ಇಲ್ಲಿ ಕಲ್ಲುಗಳು ಹಾಕಿರೋದು.
ಅಲ್ಲ ಸಾರ್, ಸಾರ್ ಅವೆಲ್ಲಾನು ನೋಡಿ, ಇದು ಹಿಂಗಾಗಿ ಆಗಿ
ಕಲ್ಲುಗಳು ಹಾಕಿರೋದು ಏನಕ್ಕೆ?
ಏನು?
ಆಗಿ ಕರೆಕ್ಟ್ ಆಗಿ ಲೆಕ್ಕಾಚಾರ ಇಲ್ದಿರ ಆಗಿನೇ ಇದೆಲ್ಲ ಹಿಂಗಾಗಿರೋದು.
ಹ್ಮ್
ನಾನ್ ಕೇಳ್ತಾ ಇರೋದು ಒಂದೇ ಒಂದ್ ಪ್ರಶ್ನೆ, ನೀವು ನಮಗೆ ನೋಟಿಸ್ ಕೊಡಕ್ ಮೊದ್ಲು ನಿಮ್ಮ ದಾಖಲೆಗಳ ಪ್ರಕಾರ ಜಮೀನ್ ಎಷ್ಟಿದೆ ಅದನ್ನ ಅಳತೆ ಮಾಡಿದ್ದೀರಾ, ಎಷ್ಟು ಕಡಿಮೆ ಬಂದಿದ್ಯಾ?
ಹ್ಮ್ ಹ್ಮ್ ನನ್ನ ಹತ್ರ ಕರೆಕ್ಟ್ ಆಗಿದೆ, ನನ್ನ ಹತ್ರ ಕರೆಕ್ಟ್ ಆಗಿದೆ, ದಾಖಲೆಗಳು ತೋರಿಸ್ತೀನಿ.
ಅಲ್ಲಲ್ಲ, ನಿಮ್ಮ ಹತ್ರ ಕರೆಕ್ಟ್ ಆಗಿದೆ, ಬಾಯಿ ಮಾತಲ್ಲಿ ಹೇಳಿದ್ರಲ್ಲ, ಕೊಡಿ ರೆಕಾರ್ಡು ಒಂದು.
ಇಲ್ಲಿ ಮೂವತ್ತೊಂದರಲ್ಲಿ ಅರನೂರ ಹತ್ತೊಂಬತ್ತು ಎಕರೆ ಆಯ್ತಾ, ನಲವತ್ತೊಂದರಲ್ಲಿ ನಾನೂರ.
ಹಾ.